ರಾಗಿ ರೊಟ್ಟಿ ನಮ್ಮ ಹೆಲ್ತ್ಗೆ ಎಷ್ಟು ಒಳ್ಳೆಯದು ಅಲ್ವಾ? ಆದರೆ ತುಂಬ ಜನ ಏನು ಮಾಡ್ತಾರೆ, ರಾಗಿ ರೊಟ್ಟಿ ಮಾಡೋದು ತುಂಬ ಕಷ್ಟ ಅಂತ ಅಂದ್ಕೊಂಡಿದ್ದಾರೆ, ಹಾಗೆ ತಿನ್ನೋದಕ್ಕೆ ಚೆನ್ನಾಗಾಗಲ್ಲ ಅಂತ ಅನ್ಕೋತಾರೆ. ಬಟ್ ಇವತ್ತು ನಾನು ನಿಮಗೆ ರಾಗಿ ರೊಟ್ಟಿನ ತುಂಬ ಸುಲಭವಾಗಿ, ಅದು ಒಂದು ಸ್ವಲ್ಪನೂ ಗಟ್ಟಿ ಆಗದೇನೆ, ಅಂಚು ಒಡಿದೇನೆ ಚೆನ್ನಾಗಿ ಮಾಡುವಂಥ ಕೆಲವಷ್ಟು ಟಿಪ್ಸ್ಗಳನ್ನು ಮತ್ತು ರಾಗಿ ರೊಟ್ಟಿನ ನಾವು ಟೇಸ್ಟಿಯಾಗಿ ಹೇಗೆ ಮಾಡ್ಕೊಳ್ಬೇಕು ಹೇಳೋದನ್ನೆಲ್ಲ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಹಾಗಾದರೆ ಈ ಟೇಸ್ಟಿ ರಾಗಿ ರೊಟ್ಟಿನ ನಾವು ಹೇಗೆ ಮಾಡಬೇಕು ಹೇಳೋದನ್ನು ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಹಾಗೆ ಲಾಸ್ಟಲ್ಲಿ ನಿಮಗೆ ರಾಗಿ ರೊಟ್ಟಿ ಸರಿಯಾಗಿ ಮಾಡೋದಕ್ಕೆ ಬಂದಿಲ್ಲ ಅಂದರೆ ಏನು ಮಾಡಬೇಕು ಹೇಳೋದನ್ನು ಕೂಡ ಆ ಟಿಪ್ಸನ್ನು ಕೂಡ ಹೇಳ್ತಾ ಇದ್ದೀನಿ. ಸ್ಟಾರ್ಟ್ ಮಾಡೋಣ ಹಾಗಿದ್ರೆ.
ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಫಸ್ಟ್ ನೋಡಿ, ನಾನು ಸ್ಟವ್ ಆನ್ ಮಾಡಿಬಿಟ್ಟು ಒಂದು ನಾನ್ ಸ್ಟಿಕ್ ಕಡಾಯಿನ ಇಟ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ನೋಡಿ ಒಂದೆರಡು ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಹಾಗೆ ಅದಕ್ಕೆ ಈಗ ನಾನು 1 ಕಪ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಮೆಜರಿಂಗ್ ಕಪ್ಪಲ್ಲಿ ನೀವು ಯಾವ ಕಪ್ಪನ್ನಾದರೂ ಯೂಸ್ ಮಾಡ್ಬೋದು, ಎಲ್ಲದಕ್ಕೂ ಅದೇ ಕಪ್ಪನ್ನೇ ಯೂಸ್ ಮಾಡ್ಕೊಳ್ಳಿ. ಹಾಗೆ ನೋಡಿ, ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ.
ಈಗ ಈ ನೀರನ್ನು ಬಾಯ್ಲ್ ಮಾಡ್ಕೊಳ್ಳಿ.
ಮತ್ತೇನಂದರೆ ನಾನು ಇದಕ್ಕೆ 1 ಚಮಚ ಆಗುವಷ್ಟು ಬೆಲ್ಲನ ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ನೀವು ಬೆಲ್ಲ ಬೇಕು ಅಂದರೆ ಹಾಕ್ಕೊಳ್ಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಕೊಳ್ಬೋದು. ಯಾಕೆಂದರೆ ಬೆಲ್ಲ ಹಾಕ್ಕೊಂಡ್ರೆ ಚೆನ್ನಾಗಿ ಹಿಟ್ಟು ಜಿಗಿ ಬರುತ್ತೆ ಅಂತ ಹೇಳ್ತೀವಿ ಅಲ್ವಾ, ಅಂಟು ಥರ ಬರುತ್ತೆ. ಸೊ ನಮಗೆ ಲಟ್ಸೋದಕ್ಕೆ ಎಲ್ಲ ತುಂಬಾ ಯೂಸ್ ಆಗುತ್ತೆ. ಚೆನ್ನಾಗಿ ಇದನ್ನು ಬಾಯ್ಲ್ ಆಗೋದಕ್ಕೆ ಅಂತ ಇಟ್ಕೊಳ್ಳಿ. ಹಾಗೆ ನೋಡಿ, ಈಗಾಗಲೇ ನಾನು ಇನ್ಸ್ಟೆಂಟ್ ರಾಗಿ ದೋಸೆನ ಹೇಗೆ ಮಾಡ್ಕೊಳ್ಬೇಕು, ಮತ್ತು ರಾಗಿ ತಾಳಿಪಿಟ್ಟನ್ನು ಹೇಗೆ ಮಾಡಬೇಕು, ಮತ್ತು ಜೋಳದ ರೊಟ್ಟಿನ ಹೇಗೆ ಮಾಡಬೇಕು ಅಂತ ತೋರಿಸ್ಕೊಟ್ಟಿದ್ದೀನಿ. ಜೋಳದ ರೊಟ್ಟಿ ಫ್ರೆಂಡ್ಸ್ 99,000 ವ್ಯೂಸ್ ಕೂಡ ಬಂದಿದೆ. ಡಿಸ್ಕ್ರಿಪ್ಷನ್ನಲ್ಲಿ ನಾನು ಲಿಂಕನ್ನು ಹಾಕಿರ್ತೀನಿ. ಹಾಗೆ ನೋಡಿ, ನೀರು ಚೆನ್ನಾಗಿ ಬಾಯ್ಲ್ ಆದಮೇಲೆ ಅದೇ ಕಪ್ಪಲ್ಲಿ ನಾನು 1 ಕಪ್ ಆಗುವಷ್ಟು ರಾಗಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಬೇಕು. ಇದು ಮಾಡೋದು ಅತ್ಯಂತ ಸುಲಭ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಈಗ ನೋಡಿ, ಆ ನೀರಿನ ಜೊತೆಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅಲ್ವಾ. ಸೊ ಈ ರೀತಿ ನೀವು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಮತ್ತು ನೋಡಿ, ರಾಗಿ ತಿಂದವನು ನಿರೋಗಿ ಅಂತ ಹೇಳ್ತಾರೆ ಅಲ್ವಾ ಫ್ರೆಂಡ್ಸ್. ಖಂಡಿತ ಹೌದು, ನಮ್ಮ ಆರೋಗ್ಯಕ್ಕೆ ಇದು ತುಂಬ ಒಳ್ಳೆಯದು. ಹಾಗೆ ಮೀಡಿಯಂ ಫ್ಲೇಮ್ ಇಟ್ಕೊಂಡು ಇದಕ್ಕೆ ಈಗ ನೋಡಿ ಮೇಲ್ಗಡೆಯಿಂದ ಒಂದೆರಡು ಸಾರಿ ನೀರನ್ನು ಚುಮಿಸ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ರೋಟಿ ತುಂಬ ಸಾಫ್ಟಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ, ಓಕೆನಾ. ಮತ್ತು ನೀವೇನು ಯಾಕೆ ನೀವು ಬೆಲ್ಲ ಹಾಕಿದ್ದೀರಿ ಅಂತ ಕೇಳಬೇಡಿ, ನಾನು ಹೇಳಿದೆ ಅಲ್ವಾ ಈಗಾಗಲೇ. ಮತ್ತು ರುಚಿ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಅದು ಜಾಸ್ತಿ ಏನಲ್ಲ, 1 ಚಮಚದಷ್ಟು ಮಾತ್ರ ನಾನು ಬೆಲ್ಲ ಹಾಕ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಕೆಳಗಡೆ ಇಳಿಸಿಟ್ಬಿಟ್ಟು ಎಲ್ಲದನ್ನೂ ನಾನು ಇದನ್ನು ಒಟ್ಟು ಮಾಡಿಕೊಂಡು ಕೌಂಟ್ರ್ ಟಾಪ್ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಆ್ಯಕ್ಚುಲಿ ಇದನ್ನು ಚೆನ್ನಾಗಿ ಮೆಲ್ಕೊಳ್ಬೇಕು ಅಲ್ವಾ. ಸೊ ಕೌಂಟ್ರ್ ಟಾಪ್ ಮೇಲೆ ನಮಗೆ ಮೆಲ್ಕೊಳ್ಳೋದಕ್ಕೆ ತುಂಬ ಚೆನ್ನಾಗಾಗತ್ತೆ. ನನಗಿದೆ ಕಂಫರ್ಟಬಲು, ಡೈಲಿ ನಾನು ಮಾಡೋದು ಹೀಗೇನೆ, ಅದಕ್ಕೋಸ್ಕರ ನಾನು ಇಲ್ಲೇ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಇರುತ್ತೆ, ಸೊ ಕೈಗೆ ಬೇಕಿದ್ದರೆ ಒಂದು ಸಾರಿ ಸ್ವಲ್ಪ ಸ್ವಲ್ಪ ನೀರನ್ನು ಮುಟ್ಕೊಳ್ಳಿ, ಏನು ಪರವಾಗಿಲ್ಲ.
ಬಟ್ ಸ್ವಲ್ಪ ಬಿಸಿ ಇರುವಾಗಲೇ ನಾವು ಇದನ್ನು ಚೆನ್ನಾಗಿ ಮೆಲ್ದು ಮೆಲ್ದು ಕಲಿಸ್ಕೊಳ್ಬೇಕಾಗತ್ತೆ, ಓಕೆನಾ. ಇವತ್ತು ನಾನು ತೋರಿಸ್ಕೊಡ್ತಾ ಇರುವಂತಹ ಈ ಅಳತೆಗೆ 6ರಿಂದ 7 ರೊಟ್ಟಿ ಆಗತ್ತೆ, ಓಕೆನಾ. ಸೊ ಒಂದು ಕಪ್ ಮೆಜರಿಂಗ್ ಕಪ್ಪಲ್ಲಿ ನೀವು ತೊಗೊಂಡ್ರೆ 7 ರೊಟ್ಟಿ ಆಗುತ್ತೆ. ಹಾಗೆ ನೋಡಿ, ಚೆನ್ನಾಗಿ ಇದನ್ನು ಒಂದು 5 ನಿಮಿಷದವರೆಗೆ ಮೆಲಿಬೇಕು. ಈ ರೀತಿ ಮೆಲ್ಕೊಂಡಾಗ ಏನಾಗುತ್ತೆ, ಅದು ಫುಲ್ ಒಂಥರ ಜಿಗಿ ಬಂದು ಅಂಟು ಬಂದಿರೋ ಥರ ಆಗುತ್ತೆ. ಅವಾಗ ಏನಾಗುತ್ತೆ, ರೋಟಿ ತುಂಬ ಚೆನ್ನಾಗಿ ಬರುತ್ತೆ. ನೀವು ಎಷ್ಟು ತೆಳುವಾಗಿ ಬೇಕಂದ್ರೂ ಅಷ್ಟು ತೆಳುವಾಗಿ ನಾವು ಈ ರೋಟಿನ ಲಟ್ಸ್ಕೊಳ್ಬೋದು. ಸೊ ಇವಾಗ ನೋಡಿ, ಎಲ್ಲ ಈ ರೀತಿ ಕಲಿಸ್ಕೊಂಡು ರೆಡಿ ಆಗಿದೆ ಅಲ್ವಾ. ಫುಲ್ ನೋಡಿ ಈ ರೀತಿ ಮಾಡಿಬಿಟ್ಟು ಅದನ್ನು ಹೊಸದು ಒಂದೇ ಶೇಪಲ್ಲಿ ಹಿಟ್ಟನ್ನು ರೆಡಿ ಮಾಡ್ಕೊಳ್ಳೋಣ. ಮತ್ತು ನೋಡಿ, ರಾಗಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಇದರಲ್ಲಿ ಐರನ್ನು, ಫೈಬರ್ ಎಲ್ಲ ತುಂಬ ಇರುತ್ತೆ. ಡೈಲಿ ತಿಂದ್ರೂ ಪರವಾಗಿಲ್ಲ ಅಂತಾನೆ ಹೇಳ್ತಾರೆ ಅಲ್ವಾ. ಸೊ ಅದಕ್ಕೋಸ್ಕರ ನಾವು ವಾರದಲ್ಲಿ ಒಂದೆರಡು ಮೂರು ದಿನ ಆದರೂ ರಾಗಿ ರೊಟ್ಟಿನ ಮಾಡ್ಕೊಳ್ಬೋದು. ಮತ್ತು ರಾಗಿ ತಾಳಿಪಿಟ್ಟು ಮಾಡ್ಬೋದು, ದೋಸೆ ಮಾಡ್ಬೋದು, ಇದೆಲ್ಲದನ್ನು ಮಾಡ್ಕೊಳ್ಬೋದು. ಈ ರೀತಿ ನೋಡಿ ನೈಫಲ್ಲಿ ಕಟ್ ಮಾಡ್ಕೊಂಡ್ಬಿಟ್ರೆ ಎಲ್ಲ ಉಂಡೆನೂ ಒಂದೇ ಸೈಜ್ ಬರುತ್ತೆ. ಸೊ ರೋಟಿ ಎಲ್ಲ ರೊಟ್ಟಿನೂ ಒಂದೇ ಥರ ಇರುತ್ತೆ ಅಲ್ವಾ. ಸೊ ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೀನಿ. ಹಾಗೆ ಇದನ್ನೆಲ್ಲ ಪಕ್ಕಕ್ಕಿಟ್ಕೊಂಡು ಒಂದು ಉಂಡೆನ ತಗೊಂಡು ನಾನು ಚೆನ್ನಾಗಿ ಪುನಃ ನೋಡಿ ಅದನ್ನು ನಾವು ಲಟ್ಸ್ಕೊಳ್ಳೋಕ್ಕಿಂತ ಮುಂಚೆ ಪ್ರತಿಯೊಂದು ಉಂಡೆನೂ ಪುನಃ ನಾವು ಈ ರೀತಿ ಕೈಯಲ್ಲಿ ಒಂದ್ಸರಿ ಚೆನ್ನಾಗಿ ಮಸ್ಕೊಂಡೇನೆ ರೊಟ್ಟಿನ ಲಟ್ಸ್ತಾ ಹೋಗಬೇಕು. ಮತ್ತು ನೋಡಿ, ನೆಕ್ಸ್ಟ್ ಟಿಪ್ ಏನಂದರೆ, ನಾನು ಇದನ್ನು ಲಟ್ಸ್ಕೊಳ್ಳೋದಕ್ಕೆ ಗೋಧಿ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಸೊ ಗೋಧಿ ಹಿಟ್ಟನ್ನು ಅಷ್ಟೇ ಫ್ರೆಂಡ್ಸ್, ಅದರಲ್ಲಿ ಲಟ್ಸ್ಕೊಳ್ಳೋದ್ರಿಂದ ರೋಟಿ ಕಲರು ಕೂಡ ಅಷ್ಟೊಂದು ಕಪ್ಪಗಾಗಿ ಬರಲ್ಲ. ಸೊ ಸ್ವಲ್ಪ ಬ್ರೌನ್ ಆಗಿ ಅಷ್ಟೇ ಬರುತ್ತೆ. ನಾವು ಲಟ್ಸ್ಕೊಳ್ಳೋದಕ್ಕೂ ರಾಗಿನೇ ಯೂಸ್ ಮಾಡಿಕೊಂಡ್ರೆ ಏನಾಗುತ್ತೆ, ಸ್ವಲ್ಪ ಅದು ಕಪ್ಪಗಾಗಿ ಬರುತ್ತೆ ರೋಟಿ, ಓಕೆನಾ. ಆಮೇಲೆ ಚೆನ್ನಾಗಿ ಇದನ್ನು ಅಂಚೆಲ್ಲ ಒಂದ್ಸರಿ ಕಟ್ಟಿ ರೆಡಿ ಮಾಡ್ಕೊಳ್ಬೇಕು. ಮೇಲ್ಗಡೆಯಿಂದ ಪುನಃ ಇನ್ನೊಂದು ಸ್ವಲ್ಪ ಗೋಧಿ ಹಿಟ್ಟನ್ನು ನಾನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ ಲಟ್ಸ್ಕೊಳ್ತಾ ಹೋಗೋಣ. ಆ್ಯಕ್ಚುಲಿ ಈ ರೀತಿನೇ ನೀವು ಹಿಟ್ಟನ್ನು ಕಲಸಿ ರೆಡಿ ಮಾಡಿಕೊಂಡ್ರೆ ತುಂಬ ತೆಳುವಾಗಿ, ಅಂದರೆ ಒಂದು ಪೇಪರಷ್ಟು ತೆಳುವಾಗಿ ನಾವು ಈ ರೋಟಿನ ಲಟ್ಸ್ಕೊಳ್ಬೋದು ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಈ ರೋಟಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಹೇಳೋದನ್ನು ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಖಂಡಿತವಾಗೂ ತಿಳಿಸಿ. ಯಾಕೆಂದರೆ ಅಷ್ಟು ಚೆನ್ನಾಗಿ ಬರುತ್ತೆ ಹೇಳುವಂಥ ಕಾನ್ಫಿಡೆನ್ಸು ನನಗೆ ಇದೆ. ಯಾಕೆಂದರೆ ನಾನು ವಾರದಲ್ಲಿ 2ರಿಂದ 3 ದಿನ ರಾಗಿ ರೊಟ್ಟಿನ ಮಾಡ್ತೀನಿ, ಓಕೆನಾ. ಚೆನ್ನಾಗಿ ನೋಡಿ ಇದನ್ನು ಲಟ್ಸ್ಕೊಳ್ತಾ ಹೋಗಬೇಕು. ಮತ್ತೇನಂದರೆ ನಿಮಗೆ ಲಟ್ಸ್ಕೊಳ್ಳೋದಕ್ಕೂ ರಾಗಿನೇ ಯೂಸ್ ಮಾಡ್ತೀರಿ, ಏನು ಪರವಾಗಿಲ್ಲ ಅಂತ ಆದರೆ ಅದನ್ನೇ ಯೂಸ್ ಮಾಡ್ಬೋದು. ಅಂದರೆ ಗೋಧಿ ಹಿಟ್ಟೇ ತೊಗೊಂಡು ಲಟ್ಸ್ಬೇಕು ಅಂತೇನೂ ಇಲ್ಲ, ಓಕೆನಾ. ಆಮೇಲೆ ನೋಡಿ ಅಂಚಲ್ಲೂ ಅಷ್ಟೇ ಎಲ್ಲ ಚೆನ್ನಾಗಿ ತಿನ್ನಾಗೋ ತನಕ ನಾನು ಈ ರೀತಿ ಲಟ್ಸ್ಕೊಳ್ತಾ ಇದ್ದೀನಿ. ಮತ್ತು ಲಾಸ್ಟಲ್ಲಿ ನಾನು ಈ ರೀತಿ ಲಟ್ಸ್ಕೊಳ್ಳೋದಕ್ಕೆ ಬಂದಿಲ್ಲ ಅಂದರೆ ಏನು ಮಾಡಬೇಕು ಹೇಳೋದನ್ನು ಕೂಡ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಲಟ್ಸಿ ಈಗ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ನಾನು ಆಗಲೇ ರೊಟ್ಟಿನ ಲಟ್ಸ್ಕೊಳ್ಳುವಾಗ ಕಾವಲಿ ಕೂಡ ಕಾಯೋದಕ್ಕೆ ಅಂತ ಇಟ್ಕೊಂಡಿದ್ದೆ. ಈಗ ಚೆನ್ನಾಗಿ ಕಾದಿತ್ತು, ರೋಟಿನ ಹಾಕ್ಕೊಂಡಿದ್ದೀನಿ.
ಮತ್ತು ನೋಡಿ, ಒಂದು ನಿಮಿಷ ಬಿಟ್ಬಿಟ್ಟು ಮಗಚ್ತಾ ಇದ್ದೀನಿ. ನೀವಿಲ್ಲಿ ನೋಡ್ಬೋದು ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದು ಉಬ್ಕೊಂಡು ಬರುತ್ತೆ. ಪ್ರತಿಯೊಂದು ರೊಟ್ಟಿನೂ ಇದೇ ರೀತಿ ಉಬ್ಕೊಂಡು ಬರುತ್ತೆ. ಉಬ್ಬಿದಾಗ ಏನಾಗುತ್ತೆ, ಚೆನ್ನಾಗಿ ಲೇಯರ್ ಲೇಯರ್ ಆಗಿ ಕೂಡ ಬರುತ್ತೆ. ಸೊ ಮೇಲ್ಗಡೆಯಿಂದ ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕು ಅಂದರೆ ಡ್ರೈ ರೊಟ್ಟಿ ಕೂಡ ಮಾಡ್ಕೊಳ್ಬೋದು, ಸಾಫ್ಟಾಗೇ ಬರುತ್ತೆ ಆ ರೀತಿ ಮಾಡಿಕೊಂಡ್ರೆ ಕೂಡ. ಮತ್ತು ನಾನು ಒಂದು ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಸೊ ಮತ್ತು ನೋಡಿ, ಎರಡು ಸೈಡಲ್ಲೂ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಸಖತ್ ಟೇಸ್ಟಿಯಾಗಿರುವಂತಹ ಹೆಲ್ದಿಯಾಗಿರುವಂತಹ ರಾಗಿ ರೊಟ್ಟಿ ಈಗ ನೋಡಿ ಫ್ರೆಂಡ್ಸ್ ರೆಡಿಯಾಗಿದೆ. ಹಾಗೆ ಒಂದು ಸರ್ವಿಂಗ್ ಪ್ಲೇಟ್ಗೆ ಈಗ ನಾನು ಹಾಕ್ಕೊಂಡಿದ್ದೀನಿ. ಮತ್ತು ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ ಕೂಡ ನೀವು ಇಲ್ಲಿ ನೋಡ್ಬೋದು. ಮತ್ತು ನೋಡಿ, ನಾನು ಹೇಳಿದೆ ಅಲ್ವಾ, ನೀವು ರೋಟಿನ ಈ ರೀತಿ ಲಟ್ಸ್ಕೊಳ್ತೀರಿ, ಲಾಸ್ಟಲ್ಲಿ ಚೆನ್ನಾಗಿ ಬಂದಿಲ್ಲ, ಅಂಚೆಲ್ಲ ಒಡೆದೋಗ್ಬಿಟ್ಟಿತ್ತು ಅಥವಾ ಚೆನ್ನಾಗಿ ಶೇಪ್ ಬಂದಿಲ್ಲ ಅಂತೆಲ್ಲ ಆಗಿಬಿಟ್ರೆ ಒಂದು ಶಾರ್ಪ್ ಆಗಿರುವಂತಹ ಪ್ಲೇಟನ್ನು ತಗೊಂಡು ಈ ರೀತಿ ಗಟ್ಟಿಯಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ಅಂಚಲ್ಲಿ ಇರುವಂಥದ್ದನ್ನೆಲ್ಲ ನಾವು ತೆಕ್ಕೊಳ್ಬೋದು. ಸೊ ನೋಡಿ ಎಷ್ಟೀಗ ರೌಂಡ್ ಶೇಪ್ ಆಗಿರುವಂತಹ ಸೇಮ್ ಒಳ್ಳೆ ರೋಟಿ ರೆಡಿಯಾಗಿದೆ. ಈ ರೀತಿ ಮಾಡಿಕೊಂಡ್ರೆ ಅಂತೂ ರೊಟ್ಟಿ ಫುಲ್ಲು ಉಬ್ಕೊಂಡು ಬರುತ್ತೆ ಫ್ರೆಂಡ್ಸ್. ಖಂಡಿತ ನೀವು ಒಮ್ಮೆ ಈ ರೊಟ್ಟಿನ ಟ್ರೈ ಮಾಡಿ. ಹಾಗೆ ಇವತ್ತಿನ ಈ ರಾಗಿ ರೊಟ್ಟಿ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care. Thank you for watching.